Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ಆರೋಗ್ಯಕರವಾದ ಪಾಯಸ ಮಾಡಿದ್ದೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಅಂಜೂರ ಇದು, ಇದನ್ನು ನಾನಿಲ್ಲಿ ಪಾಯಸಕ್ಕೆ ಬಳಸಿಲ್ಲ. ನೀವು ಬೇಕಾದರೆ ರಾತ್ರಿ ನೆನೆಸಿಟ್ಟು ಬಳಸ್ಬೋದು, ಇಲ್ಲ ಹಾಗೆ ಬೆಳಗ್ಗೆ ಮಾಡೋದಿದ್ರೆ ಬಿಸಿ ನೀರಲ್ಲಿ ಸ್ವಲ್ಪ ನೆನೆಸಿಟ್ಟು ಮಾಡ್ಬೋದು. ನಾನು ಇಷ್ಟೆಲ್ಲ ಡ್ರೈ ಫ್ರೂಟ್ಸನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ಎಲ್ಲ ಥರದ ಡ್ರೈ ಫ್ರೂಟ್ಸನ್ನು ಬಳಸಿದ್ದೀನಿ. ದ್ರಾಕ್ಷಿ, ಗೋಡಂಬಿ, ಒಣ ಕೊಬ್ಬರಿ ಮತ್ತು ತಾವರೆ ಹೂವಿನ ಬೀಜ, ಕುಂಬಳಕಾಯಿ ಬೀಜ, ವಾಲ್ನಟ್ಟು, ಬಾದಾಮಿ ಎಲ್ಲ ಅದು ಎಲ್ಲ ಇವಾಗ ಫ್ರೈ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಕಪ್ಪು ಎಳ್ಳಾದರೂ ಆಗ್ಬೋದು. ಒಂದು ಸ್ಪೂನು ಗಸಗಸೆ ತೊಗೊಂಡಿದ್ದೀನಿ. ಎರಡೂ ಸಹ ಹಾಗೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕಪ್ಪು ಎಳ್ಳು ಹಾಕಿದ್ರೂ ಬರುತ್ತೆ, ನೀವು ತುಪ್ಪದಲ್ಲಿ ಕೂಡ ಫ್ರೈ ಮಾಡ್ಕೋಬೋದು. ಇದು ಹಾಗೆ ಫ್ರೈ ಮಾಡ್ತಾ ಇದ್ದೀನಿ ನಾನು. ಬಿಳಿ ಎಳ್ಳು ಮತ್ತು ಗಸಗಸೆನ ಒಂದೊಂದು ಸ್ಪೂನ್ ತೊಗೊಂಡಿದ್ದೀನಿ. ಇದು ಅಗಸೆ ಬೀಜ, ಅಗಸೆ ಬೀಜ ಕೂಡ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಇದನ್ನು ಕೂಡ ಡ್ರೈ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಸಹ ಆಗಿದೆ. ನಿಮಗಿಲ್ಲಿ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ. ನಾನು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ GRB ತುಪ್ಪ ಬಳಸಿ, ನಂಗೆ ಇಷ್ಟ ಇದು GRB ತುಪ್ಪ, ಹಾಗಾಗಿ ಅದನ್ನು ಅವಾಗವಾಗ ತೋರಿಸ್ತಾ ಇರ್ತೀನಿ. ಒಂದು 3-4 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ತುಪ್ಪನ. ಇವಾಗ ಇದಕ್ಕೆ ಉತ್ತುತ್ತಿ, ಇದು ಉತ್ತುತ್ತಿನ ಈ ಥರ ಕ್ಲೀನಾಗಿ ಒರೆಸ್ಕೊಂಡು ಜಜ್ಜಿ ಬೀಜ ಎಲ್ಲ ತೆಗೆದು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ತುಪ್ಪದಲ್ಲಿ ಫ್ರೈ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಮಧ್ಯೆ ಮಧ್ಯೆ ಎಲ್ಲ ಜಗದು ಜಗದು ತಿನ್ನಬೇಕು, ಖುಷಿಯಾಗುತ್ತೆ ಜಗಲಿಕ್ಕೆ. ಇದನ್ನೇ ಇವಾಗ ಒಂದು ಬಟ್ಲಲ್ಲಿ ಬೌಲಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಇವಾಗ ಒಣ ಕೊಬ್ಬರಿ ಮತ್ತು ಬಾದಾಮಿ, ಗೋಡಂಬಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಹಾಗೆ ಜಗಿಲಿಕ್ಕೆ ಸಿಗುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ತುಪ್ಪದಲ್ಲಿ ಫ್ರೈ ಮಾಡಿದ ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ ತಿನ್ನುವಾಗ. ಇದು ವಾಲ್ನಟ್, ಇದು ಸ್ವಲ್ಪ ಕಟ್ ಮಾಡಿ ಹಾಕ್ಕೊಳ್ತೀನಿ. ಅಂಟು ಸಿಗುತ್ತೆ, ಅಂಟು ಸಹ ಹಾಕೋಬೋದು. ನಮ್ಮ ಮನೆಯಲ್ಲಿ ಇರಲಿಲ್ಲ, ಹಾಗಾಗಿ ತಂದಿದ್ದೆಲ್ಲ ಅವಳಿಗೆ ಕೊಬ್ಬರಿ ಖಾರ ಮಾಡುವಾಗ ಹಾಕಿದ್ದೆ ನಾನು. ಉಂಡೆ ಕಟ್ಟಿದ್ನಲ್ಲ, ಅದರಲ್ಲಿ ತೋರಿಸಿದ್ದೀನಿ.
ಅಂಟು ಕೂಡ ಸಿಗುತ್ತೆ, ಅದನ್ನು ಕೂಡ ಈ ಥರ ತುಪ್ಪದಲ್ಲಿ ಫ್ರೈ ಮಾಡಿ ಹಾಕೋಬೋದು. ಇದು ವಾಲ್ನಟ್, ಇದು ಒಣ ದ್ರಾಕ್ಷಿ ಮತ್ತು ಕುಂಬಳಕಾಯಿ ಬೀಜಗಳು, ಇದು ತಾವರೆ ಹೂವಿನ ಬೀಜ. ನಿಮಗೆ ಯಾವುದೆಲ್ಲ ಸಿಗುತ್ತೋ ಅದೆಲ್ಲ ಹಾಕೋಬೋದು ತುಪ್ಪದಲ್ಲಿ ಫ್ರೈ ಮಾಡಿ. ಇದನ್ನು ಕೂಡ ಫ್ರೈ ಮಾಡ್ತಾ ಇದ್ದೀನಿ. ದ್ರಾಕ್ಷಿ ಬೇಗ ಫ್ರೈ ಆಗಿಬಿಡ್ತು ಫಸ್ಟೇ ಹಾಕಿರೋದ್ರಿಂದ, ಅದಕ್ಕೆ ಅದು ಮತ್ತೆ ಬೇರೆ ಮಾಡಿ ಮತ್ತೆ ಸಪ್ರೇಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ನಾನು ಇದನ್ನು. ನೋಡಿ, 3-4 ಸ್ಪೂನ್ ತುಪ್ಪ ಕರೆಕ್ಟಾಗಿದೆ ಇದೆಲ್ಲ ಫ್ರೈ ಮಾಡುವಾಗ. ನಾನಿಲ್ಲಿ 3 ಬೌಲಿಗಾಗೋಷ್ಟು ಫ್ರೈ ಮಾಡಿದ್ದು, ಪಾಯಸ ಮಾಡಿದ್ದಷ್ಟೇ. ಇವಾಗ ಲಾಸ್ಟಲ್ಲಿ ಕುಂಬಳಕಾಯಿ ಬೀಜಗಳನ್ನು ಮತ್ತು ಕಲ್ಲಂಗಡಿ ಹಣ್ಣಿನ ಬೀಜ ಕೂಡ ಹಾಕ್ಕೊಂಡಿದ್ದೀನಿ. ಇದು ಚಟಪಟ ಸಿಡಿಬೇಕು, ಆ ಥರ ಫ್ರೈ ಮಾಡ್ಕೋಬೇಕು. ಆಗಿದೆ ಇದು ಕೂಡ. ಇದು ಅಳವಿ ಬೀಜ. ಅಳವಿ ಬೀಜ ಹಿಂದಿನ ವಿಡಿಯೋದಲ್ಲಿ ಪಾಯಸ ಮಾಡಿದ್ದು ತೋರಿಸಿದ್ದೆ. ಇದು ರಾತ್ರಿ ನೆನೆಸಿಟ್ಟಿರೋದು. ಇದು 3 ಸ್ಪೂನ್ ಇದೆ. ಇದು ಅಳವೆ ಬೀಜ ಅಂತೇಳಿ. ಇದು ಸಹ ಸೊಂಟಕ್ಕೆ ಶಕ್ತಿ ಜಾಸ್ತಿ, ಮೂಳೆಗಳಿಗೂ ಗಟ್ಟಿ ಆಗುತ್ತೆ ಅಂಥೇಳಿ ಬಾಣಂತಿಯರಿಗೆ ಮಾಡಿ ಕೊಡ್ತಾರೆ. ಯಾರಾದರೂ ಕುಡಿಬೋದು, ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಚಿಕ್ಕ ಮಕ್ಕಳಾದ್ರೂ ಕೂಡ. ಇದಕ್ಕೆ 1 ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಇದು ಬೆಲ್ಲ. ನಾನು ಯಾವಾಗಲೂ ಬೆಲ್ಲನ ಸ್ವಲ್ಪ ನೀರು ಹಾಕಿ ಕಾಯಿಸಿ ಸೋಸಿ ಇಟ್ಕೊಂಡಿರ್ತೀನಿ. 1 kg ಆಗುವಷ್ಟು ಬೆಲ್ಲದ್ದು ಅಡುಗೆ ಮಾಡುವಾಗ ಅದನ್ನೇ ಉಪಯೋಗಿಸ್ತಾ ಇದ್ದೀನಿ. ಈಗ ಟೇಸ್ಟಿಗೆ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ನಮಗೆ ಎಷ್ಟು ಸ್ವೀಟ್ ಬೇಕೋ ತಿನ್ನಲಿಕ್ಕೆ ಅಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಫ್ರೈ ಮಾಡಿ ಇಟ್ಕೊಂಡಂಥ ಎಲ್ಲ ಡ್ರೈ ಫ್ರೂಟ್ಸನ್ನು ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗುತ್ತೆ ತಿನ್ನುವಾಗ. ಇವು ಬಾಯಿಗೆಲ್ಲ ಮಧ್ಯೆ ಮಧ್ಯೆ ಸಿಗುತ್ತಲ್ಲ, ತುಂಬ ರುಚಿ ಇರುತ್ತೆ. ಇನ್ನೊಂದು ಸ್ವಲ್ಪ ಅಂದರೆ ಇದು ಆರಿದ ಮೇಲೆ ಗಟ್ಟಿ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ನೀರು ನೀರು ಥರ ಮಾಡ್ಕೋಬೇಕು, ಆರಿದ ಮೇಲೆ ಗಟ್ಟಿ ಆಗುತ್ತೆ ಇದು. ಇವಾಗ ಎಲ್ಲ ಕುದ್ದಾದ್ಮೇಲೆ ಲಾಸ್ಟಲ್ಲಿ ಬೆಂದಾದಮೇಲೆ ಲಾಸ್ಟಲ್ಲಿ ಹಾಲು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ನನ್ನ ಮಗಳಿಗೆ ಆಗಲಿ ಅಂತ ಅಲ್ಲ, ನಾವು ಮನೆಯಲ್ಲಿ ಎಲ್ಲರೂ ತಿಂತೀವಿ. ತುಂಬ ಚೆನ್ನಾಗಿತ್ತು ನೋಡಿ. ನೀವು ಮತ್ತೆ ಬೇಕಾದರೂ ತುಪ್ಪ ಹಾಕೋಬೋದು. ಈಗ ಆಲ್ರೆಡಿ ತುಂಬ ತುಪ್ಪ ಹಾಕಿದ್ದೀನಿ ನಾನು ಇದರಲ್ಲಿ.
ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ತಿನ್ನುವಾಗಂತೂ ಮಧ್ಯ ಮಧ್ಯೆ ಬಾಯಲ್ಲಿ ಸಿಗುತ್ತಲ್ಲ, ತುಂಬ ರುಚಿ ಇರುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching.